ಇನ್ನು ಮುಡಾ ಕಾನೂನು ಸಮರದ ನಡುವೆ ಸಿಎಂ ಸಿದ್ದರಾಮಯ್ಯ ಇವತ್ತು ಹಾವೇರಿಗೆ ಭೇಟಿ ನೀಡಿದ್ದರು. ಜಿಲ್ಲೆಯ ಐತಿಹಾಸಿಕ ದೇಗುಲವಾದಂಥ ದೇವರಗುಡ್ಡದ ಮಾಲತೇಶ ದೇವಸ್ಥಾನಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದ್ರು. ಸಿದ್ದರಾಮಯ್ಯ ಅಭಿಮಾನಿಗಳು, ಕುರುಬ ಸಮುದಾಯ ಸಿಎಂಗೆ ಎದುರಾಗಿರುವಂತಹ ಸಂಕಷ್ಟ ನಿವಾರಣೆಗಾಗಿ ರುದ್ರಾಭಿಷೇಕ ಹಾಗೆ ಸಂಕಷ್ಟಹರಣ ಪೂಜೆಯನ್ನ ಸಲ್ಲಿಸಿದ್ರು. ಸಿಎಂ ಸಿದ್ದರಾಮಯ್ಯ ಕೂಡ ಮಾಲತೇಶ ದೇವರ ದರ್ಶನವನ್ನ ಮಾಡಿದ್ರು. ಇದೇ ವೇಳೆ ಸಿಎಂಗೆ ಮಾಲತೇಶ ದೇವರ ಬೆಳ್ಳಿಯ ಭಾವಚಿತ್ರವನ್ನ ನೀಡಿ ಸನ್ಮಾನವನ್ನ ಮಾಡಲಾಯಿತು.
ಅವ್ರ ಮೇಲೆ ಏನು ಕೆಟ್ಟ ಅಪವಾದ ಏನು ಬಂದಿದೆಯೋ, ಮೂಡ ಹಗರಣ ಏನಿದೆಯೋ ಅದೆಲ್ಲವೂ ಕೂಡ, ಸಂಕಷ್ಟ ಎಲ್ಲವೂ ಕೂಡ ನಿವಾರಣೆಯಾಗಿ ಸಂ ನಮ್ಮ ಗಂಗಾ ಮಾಲಸ ಪ್ರಿಯನಾಗಿರ್ತಕ್ಕಂಥ ಗುಡ್ಡದ ಒಡೆಯ ಮಾಲತೇಶ ಸ್ವಾಮಿ ಸಂಪೂರ್ಣ ಅನುಗ್ರಹ ಕೊಡಬೇಕೆಂದು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಐದು ಗಂಟೆ ಸಮಯದಲ್ಲಿ ಸ್ವಾಮಿಗೆ ರುದ್ರಾಭಿಷೇಕ ಹಾಗೂ ಪುರುಷ ಸೂಕ್ತ, ಶ್ರೀ ಸೂಕ್ತ, ಅನೇಕ ವಿಧವಾಗಿರ್ತಕ್ಕಂಥ ಸೂಕ್ತಾದಿಗಳಿಂದ ಅಭಿಷೇಕವನ್ನು ಮಾಡಿ ಅವರ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆಯಾಗಿ ಇನ್ನು ಮುಂದೆ ಈ ಕರ್ನಾಟಕ ರಾಜ್ಯದಲ್ಲಿ ಅವರ ಆಡಳಿತ ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ನಿಗವನ್ನು ಇಟ್ಟು ರುದ್ರಾಭಿಷೇಕ ಪೂಜೆ ಅಂತ ಮಾಡಿದೆ. ಈ ರುದ್ರಾಭಿಷೇಕದಿಂದ ಫಲ ಏನಪ್ಪಾ ಅಂತಂದ್ರೆ, ರುದ್ರ ರುದ್ರ ಅಂತಕ್ಕಂಥವನು ಹೆಂಗೆ ಅಂತಂದ್ರೆ, ನಮ್ಗೆ ಏನೇ ಸಂಕಷ್ಟಗಳನ್ನು ಬಂದರೂ ಕೂಡ ಅದನ್ನು ಶೀಘ್ರವಾಗಿ ನಿ ನಿರ್ವಿಘ್ನವಾಗಿ ನೆರವೇ ನೆರವೇರಿಸ್ಕೊಡ್ತಕ್ಕಂಥ ಪೂಜೆ ಇದಾಗಿದೆ. ಹೀಗಾಗಿ.